Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಹಿಂದಿನ ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮ ಅಪ್ಪ ಎಲ್ಲ ಇಲ್ಲಿ ಹಿಡಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ತೆಂಗಿನ ಗರಿದು ಇದು ತೆಂಗಿನ ಗರಿಯನ್ನು ಕ್ಲೀನ್ ಮಾಡಿಬಿಟ್ಟು ಗುಡಿಸೋಕೆ ಹಿಡಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ನಾನು ಒಮ್ಮೆ ಟ್ರೈ ಮಾಡ್ತೀನಿ ಅಂತ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ತೆಂಗಿನ ಗರಿಯಿಂದ ವಾಚು ಕನ್ನಡಕ ಎಲ್ಲ ಮಾಡೋದು ನೆನಪಾಯಿತು. ನಾವೆಲ್ಲ ಸಣ್ಣ ಮಕ್ಕಳಿರುವಾಗ ತೆಂಗಿನ ಗರಿಯಿಂದ ವಾಚೆಲ್ಲ ಮಾಡ್ಕೋತಾ ಇದ್ವಲ್ಲ, ಸೊ ಯುಕ್ತಾಳಿಗೂ ರೆಡಿ ಮಾಡ್ಕೊಡೋಣ ಅಂತ ಅಪ್ಪನ ಹತ್ರ ತಗೊಬಂದು ಕೊಡಿ ಅಂತ ಹೇಳಿದೆ. ತೆಗೆದೊಂದೇ ಯುಕ್ತ ಪ್ಯಾಂಟ್ ಹಾಕಿ ಹೋಗು, ನಿಂಗೆ ಒಂದು ವಾಚ್ ಮಾಡ್ಕೊಡ್ತೀಯಮ್ಮ, ಹೋಗು.
ಅಲ್ಲಿದೆ ಅಲ್ಲಿದೆ ಹಸಿತು ಎಲ್ಲ
ಹಾಂ, ತಗೋ.
ಹಸಿತಲ್ಲ.
ಯಾರಿಗೆಲ್ಲ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ಈ ಥರ ತೆಂಗಿನ ಗರಿ ವಾಚನ್ನು ಮಾಡಿ ಕಟ್ಕೊಂಡಿದ್ದೀರಾ ಅಂತ ಕಾಮೆಂಟ್ ಮಾಡಿ ಇವಾಗ ನೆನಪಾದರೆ. Where are you? Here I am, here I am. How do you do? ಯುಕ್ತಗೊಂದು watch ರೆಡಿಯಾಗಿದೆ. ಯುಕ್ತಾಳಿಗೆ ಇವಾಗ ಕೈ ಕಟ್ಕೋತಾಳೆ ಅವಳು. ಒಂದು ಸೂಪರ್ ಆದ ವಾಚ್ ಮಾಡಿಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಹ್ಞೂ.
ಹೌದಾ ಮಗ? ಎಷ್ಟೊತ್ತಿ ಬಿಚ್ಚೋಗ್ತಾರಳಿದ್ದು.
<laughs>
ಯುಕ್ತಾಳಿಗೆ ನೀರು ಆಟ ಆಡೋದೇ ಕೆಲಸ ಆಗಿಬಿಟ್ಟಿದೆ. ಮಳೆ ಬಂದ ತಕ್ಷಣ ಅಂಗಳ ಕೋಡೋಗ್ತಾಳೆ. ಅವಳಿಗೆ ನೀರು ಅಂದರೆ ತುಂಬ ಇಷ್ಟ. ಆಲ್ರೆಡಿ ಕೋಲ್ಡ್ ಹಾಕ್ಕೊಂಡೇ ಇದೆ, ಹೇಳಿದ ಮಾತು ಕೇಳಲ್ಲ. ಬಕ್ಕೆ ಹಣ್ಣು ತಿಂತಾ ಇದ್ದೀವಿ. ಪಕ್ಕದ ಮನೇಲಿ ಬಕ್ಕೆ ಹಣ್ಣು ಕೊಟ್ಟಿದ್ರು, ಸೊ ಅಪ್ಪ ಕಟ್ ಮಾಡಿಕೊಟ್ಟಿದ್ದಾರೆ, ಇವಾಗ ತಿನ್ನಬೇಕು.
ಯಾವುದು?
ಹೊರಗಡೆ ಫುಲ್ ಮಳೆ ಹೋಯ್ತಾ ಇದೆ ನೋಡಿ. ಒಂದು ರೌಂಡ್ ಹೋಯ್ದು ಸಣ್ಣದಾಗಿ ಹೋಯ್ತಾ ಇದೆ. ಹಾಗೆ ಸ್ವಲ್ಪ ಜನಕ್ಕೆ ಬಕ್ಕೆ ಹಣ್ಣು ಮತ್ತು ಹಲಸಿನ ಹಣ್ಣಿನ ಬಗ್ಗೆ ಸ್ವಲ್ಪ ಕನ್ಫ್ಯೂಸನ್ ಇರುತ್ತೆ. ಬಕ್ಕೆ ಹಣ್ಣು ಅಂದರೆ ಹಣ್ಣಾದ ತಕ್ಷಣ ಸೊಳೆ ಕೂಡ ಗಟ್ಟಿಯಾಗಿರುತ್ತೆ. ಹಾಗೆ ಸೊಳೆ ಅಂದ ತಕ್ಷಣ ತುಂಬ ಜನ ಸೊಳೆ ಅಲ್ಲ ತೊಳೆ ಅಂತ ಸೊ ಕಮೆಂಟ್ ಮಾಡಿದರೆ, ನಿಮ್ಮ ಉತ್ತರ ಕರ್ನಾಟಕ ಬದಿ ಆ ಕಡೆ ತೊಳೆ ಅಂತ ಹೇಳ್ಬೋದು, ನಮ್ಮ ಕಡೆ ಸೊಳೆ ಅಂತಲೇ ಹೇಳ್ತೀವಿ. ನಾವು ಏನು ಹೇಳ್ತೀವೋ ಅದನ್ನು ನೀವು ರೆಸ್ಪೆಕ್ಟ್ ಮಾಡಬೇಕು, ನೀವೇನು ಹೇಳ್ತೀರಾ ಅದನ್ನು ನಾವು ರೆಸ್ಪೆಕ್ಟ್ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ಅದರಲ್ಲೂ ಆಡು ಭಾಷೆ ಅಂದರೆ ಚೇಂಜ್ ಇರುತ್ತೆ. ಫೇಸ್ಬುಕ್ ಪೇಜಲ್ಲಿ ಒಂದು 10-15 ಕಾಮೆಂಟ್ ಬಂದಿದೆ, ತೊಳೆ ಅಂತ ಹೇಳ್ತೀವಿ, ಹಲಸಿನ ಸೊಳೆ ಅಲ್ಲ ಅದು ಅಂತ. ನಾವು ನಮ್ಮ ಕಡೆ ಸೊಳೆ ಅಂತಲೇ ಹೇಳೋದು. ಇನ್ನು ಬಕ್ಕೆ ಹಣ್ಣು ಅಂದರೆ ಸ್ವಲ್ಪ ಗಟ್ಟಿ ಸೊಳೆ ಇರುತ್ತೆ, ಹಲಸಿನ ಹಣ್ಣು ಅಂದರೆ ಮೃದುವಾದ ಸೊಳೆ ಇರುತ್ತೆ. ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಮಧ್ಯಾಹ್ನಕ್ಕೆ ತಿಳಿ ಸಾರು ಮಾಡಿದ್ದೆ. ಅಮ್ಮ ಪೇಟೆಗೆ ಹೋಗಿದ್ರು, ಕೆಲಸ ಇದೆ ಅಂತ. ಹಾಗೆ ಹಿಂದಿನ ದಿನ ಮಾಡಿರೋ ನೀರು ಸಾರು ಕೂಡ ಇತ್ತು, ಅದು ನನ್ನ ಫೇವ್ರೇಟ್ ಅಂತ ನಾನು ಹಾಗೆ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಮಾವಿನಕಾಯಿ ಹತ್ತಿನ ಪೆಳೆ ಇತ್ತು, ಎಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಅದು ಕೂಡ ಒಂದು 4-5 ದಿನ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.
ಯುಕ್ತ, ಎಲ್ಲಿ ಹೋಗ್ತೆ?
ಯುಕ್ತ ನೋಡಿ ಸುಮ್ಮನೆ ಚಪ್ಪಲಿ ಹಾಕ್ಕೊಂಡು ಹಾಗೆ ತಿರುಗೋಕೆ ಹೊರಟ್ಬಿಟ್ಟಿದ್ದಾಳೆ. ನಾನು ನೋಡ್ತಾ ಇದ್ದೀನಿ ಅಂತ ಅವಳಿಗೆ ಗೊತ್ತಿರಲಿಲ್ಲ, ಸೊ ಹೊರಟಿದ್ಲು.
ಎಲ್ಲೋಗ್ತೆ? ತೋಟಕ್ಕೆ? ಬಾ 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 ಬಾ, ನಾನು ಹೋಗ್ತೀನಿ ಬಾ.
ಎಲ್ಲಿ ಹೋಗ್ತಾ ಇದ್ದೆ? ಹಾಂ, ತೋಟಕ್ಕೆ. ಎಂತಕ್ಕೆ ಹೋಗ್ತೆ? ಹಾಂ, ಎಂತಕ್ಕೆ ಹೋಗ್ತಾಳೆ? ಮಳೆ ಬರ್ತಾ ಇದೆ, ಒಬ್ಬಳೇ ಹೊರಟಿದ್ಲು. ಎಂತಕ್ಕೆ ಅಲ್ಲಿ ಕಪ್ಪೆ ನೋಡಲ್ಲ, ಕೆರೆಯಲ್ಲಿ ಕಪ್ಪೆ ನೋಡಲ್ಲ? ಹ್ಞೂ, ಎಂತ ಕೊಳ್ಳು ಅದು?
ಕಮ್ಮಿ ಆಟು.
ಎಂಥದ್ದು?
ಇದ್ದು.
ಹಾಂ, ನೀರು.
ಇಯು. ಹ್ಞೂ.
ಹ್ಞೂ, ಬಂತು, ಮಳೆ ಬಂತು, ತೊಂಡೆ ಆಯ್ತು ನಿಮಗೆ, ಜ್ವರ ಬಂತು ಯುಕ್ತಂಗೆ.
ಬಂತು. ಮತ್ತೊಂದು. ಕಪ್ಪೆ, ಸಣ್ಣ ಕಪ್ಪೆ.
ಹ್ಞೂ, ಇದು ಹ್ಞೂ ನೋಡಿ, ದೊಡ್ಡ ಮಳೆ ಬಂತು.
ಕಪ್ಪೆ.
ಎಂಥದ್ದು?
ಕಪ್ಪೆ.
ಹೌದೇ?
ದೊಡ್ಡ ಕಪ್ಪೆ.
ಹ್ಞೂ, ನಡಿ ನಡಿ, ಹತ್ತು ಮೇಲೆ ಹತ್ತು. ಹ್ಞೂ,
ಇನ್ನು.
ಹೌದೇ? ಹ್ಞೂ ಹ್ಞೂ, ಹತ್ತು.
ಪಾಪು ಬಿಟ್ಟು.
ಹ್ಞೂ, ಪಾಪು ಪಾಪು ಡುಪ್ಪಾಗ್ತಾ ಅಮ್ಮ ಕತ್ಕತ್ ಬಾ.
ಹೋಗಿ ಹೋಗ್ತಲ್ಲೇ.
ಹ್ಞೂ
ಹೋಗಿದೆ.
ಹ್ಞೂ,
ಆ ತೋಟಗೆ ಹೋಗ್ಬೋದು. ಅಜ್ಜಿ ಬಂತು.
ಎಲ್ಲ ಅಜ್ಜಿ ಬಂತೆ?
ಏ.
ಹ್ಞೂ,
ಅಜ್ಜಿ ಬಂತು.
ಎಲ್ಲೆ?
ಅಜ್ಜಿ ಬಂತು. ಅಜ್ಜಿ ಬಂತು.
ಎಲ್ಲೆ?
ಅಜ್ಜಿ.
ಸುಳ್ಳು ಸುಳ್ಳು ಆತಲ್ದ.
ಅಮ್ಮ ಸಂಗೀತ ಕಾಲ.
ಸಂಖ್ಯೆಗಳು. ಅಮ್ಮ ಕೂಡ ಆಮೇಲೆ ಬಂದರು ಬಸ್ಸಿಗೆ, ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿದ್ರು ಯುಕ್ತಾಳಿಗೋಸ್ಕರ. ಅಪ್ಪ ಇಲ್ಲಿ ಕಟ್ಟಿಗೆ, ಆಮೇಲೆ ದೊಡ್ಡ ದೊಡ್ಡ ಕಟ್ಟಿಗೆ ಇದನ್ನೆಲ್ಲ ಸ್ಟಾಕ್ ಮಾಡ್ತಿದ್ದಾರೆ ಮಳೆಗಾಲಕ್ಕೋಸ್ಕರ. ಇಲ್ಲಿ ಒಂದಷ್ಟೊಂದು ಹಾಕ್ಕೊಂಡಿದ್ದಾರೆ ನೋಡ್ಬೋದು. ನೋಡಿ, ಇಲ್ಲಿಂದ ಸೀದಾ ಇಲ್ಲಿ ಕಟ್ಟಿಗೆ ಮನೆ ಅಂತ ಇದೆ, ಅಲ್ಲಿ ತಗೊಂಡೋಗಿ ಕಟ್ಟಿಗೆ ಹಳೆ ಭಾಗ ಒಣಗಿರೋ ಅಡಿಕೆ ಹಾಳೆ ಇರುತ್ತಲ್ಲ, ಅದನ್ನೆಲ್ಲ ಸ್ಟಾಕ್ ಮಾಡ್ತಿದ್ದಾರೆ. ಯುಕ್ತಾಳಿಗಂತೂ ಬರೀ ಅಳೋದೇ ಕೆಲಸ ಆಗಿಬಿಟ್ಟಿದೆ. ಎಲ್ಲಿ ಬಿಟ್ಟು ಹೋದ್ನೆ? ಅವಳಿಗೆ ಕೋಲ್ಡ್ ಆಗಿದೆ, ಸೊ ಇಡೀ ದಿನ ಅಳೋದೇ ಕೆಲಸ ಅಂತ ಕಳ್ತಿದ್ಯೆ. ಹ್ಞೂ, ಎಲ್ಲಿ ಬಿಟ್ಟಿಗೆ ಹೋದಿ? ಎಲ್ಲಿ ಬಿಟ್ಟಿಗೆ ಹೋದ್ನೆ ಅಂತ ಕಳ್ತಿದ್ದೆ. ಕೋಣ ಇಲ್ಲಿ ಬಾ, ತೋರಿಸ್ತೀವಿ ಬಾ, ನಿಂಗೂ ತೋರಿಸ್ತೀವ ಬಾ ಬರೇ. ನೋಡಿ, ಇದು ಮಳೆಗಾಲಕ್ಕೋಸ್ಕರ ಒಣಗಿರೋ ಚಾಲಿ ಸಿಪ್ಪೆ, ಆಮೇಲೆ ಒಣಗಿರೋ ತೆಂಗಿನ ಗರಿ, ಹಾಗೆ ಕಟ್ಟಿಗೆ, ಆಮೇಲೆ ಹಳೆ ಭಾಗ, ಇದನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೋತಾರೆ ಮಳೆಗಾಲಕ್ಕೋಸ್ಕರ. ಅಷ್ಟು ಇದು ಹೊಡಸಲು ಬೆಂಕಿ ಹಾಕ್ತೀವಲ್ಲ, ಮತ್ತು ಬಚ್ಚಲು ಬೆಂಕಿಗೆ ಎಲ್ಲ ಸ್ಟಾಕ್ ಮಾಡಿ ಇಟ್ಟಿರೋದು. ಹೀಗೆ ಸಪ್ರೇಟ್ ಕಟ್ಟಿಗೆ ಮನೆ ಅಂತಲೇ ಮಾಡ್ತಾರೆ ಇದನ್ನು ಸ್ಟಾಕ್ ಮಾಡೋಕ್ಕೋಸ್ಕರ. ಸೈಡಿಗೆಲ್ಲ ತಟ್ಟಿ ಕಟ್ತಾರೆ, ಹೊಡೆಯುತ್ತಲ್ಲ, ಅದಕ್ಕೆ ಕ್ಲೋಸ್ ಮಾಡೋಕ್ಕೋಸ್ಕರ ತಟ್ಟಿ ಕಟ್ತಾರೆ. ಈ ಥರ ಕಟ್ಟಿಗೆ ಮನೆ. ಈ ಕಡೆ ಇರೋದು ಬಚ್ಚಲ ಮನೆ. ನೀನೊಂದು ಮುಗಿಯದ ಮೌನ. ಎಲ್ಲಿ ಹೋಗ್ತಾ ಈಗ ನೀನು? ಎಲ್ಲಿ ಹೋಗ್ತಾ? ಹಾಂ, ಎಲ್ಲಿ ಹೋಗ್ತಾ? ಹ್ಞೂ, ಇಷ್ಟು ಕೋಲ್ಡ್ ಆಗಿದ್ರು ನೀರಾಟ ಆಡೋಕೆ ಹೋಗ್ತಾಳಂತ ಅವಳು. ಕಪ್ಪೆ ನೋಡೋಕೆ ಹೋಗೋಣ, ತೋಟಕ್ಕೆ ಹೋಗೋಣ, ಚಳ್ಳೆಹಣ್ಣು ತಿನ್ನೋಣ, ಇದೇ ಕೆಲಸ ಅವಳಿಗೆ ಅಲ್ದಾನೆ? ಹಾಂ, ಹಿಂಗೆ ಅಂತಕ್ಕೆ ತಂಡಿ ಅಜ್ಜೋಳು, ಅಂತಕ್ಕೆ ನೋವು ಸಬ್ಬು ಅಜ್ಜೋಳು. ಹ್ಞೂ, ಎಂತ ಕಾಜು, ಎಂತ ಹಮ್ಮ ಮಾಡಿದ್ದು ನೀನು? ಎಂತ ಹಮ್ಮ ಮಾಡಿದ್ದಳು?
ಬೆಳ್ಳಿ ಹಣ್ಣಿ.
ಪೇರ್ಲೆ ಹಣ್ಣಿ. ಹಾಂ,
ಬೆಳ್ಳಿ ಹಣ್ಣಿ.
ಮತ್ತೆಂತ ತಿಂಜೆ?
ಬೆಳ್ಳಿ ಹಣ್ಣಿ.
ಹಾಂ, ಕಡಿಗೆ.
ಹಸಿ ಹಣ್ಣಿ.
ಹಾಂ, ಹಸಿ ಎಣ್ಣೆ ಕಡಿಗೆ. ಕಡಿ ಅಂತ ತಿಂಜೆ?
ಹ್ಞೂ ಹ್ಞೂ.
ಹಾಂ,
ಚೌಕಿ.
ಕಡಿಗೆ.
ಹ್ಞೂ.
ಕಡಿ ಅಂತ ತಿಂಜೆ? ಹಾಂ ಹಾಂ, ಎಂತೈತೆ ದೋಟಪ್ಪ ಹೇಳು.
ಹಸಿರು.
ಹ್ಞೂ, ಹಾಂ, ಹಸಿಕಾಯಿ ಚಿಪ್ಸು ಕಡಿಗೆ.
Gigi.
ಹಾಂ, ತೆಕ್ಕಾಡ ಚಳಿ ಆಗ್ತು ಕಡೆಗೆ ಹಾಕಿ ಕ್ಲೋಸ್ ಮಾಡ್ಕೆ ಕ್ಲೋಸ್. ಇದು ನೋಡಿ ಮರಕೆಸು, ಇದರಿಂದ ಪತ್ರೊಡೆ ಮಾಡಿದ್ರೆ ಚೆನ್ನಾಗಿರುತ್ತೆ ಮರಕೆಸುವಿನ ಎಲೆ. ಆಮೇಲೆ ಇಲ್ಲಿ ಚಳ್ಳೆ ಹಣ್ಣು ಕೊಯ್ಯೋಕೆ ಬಂದಿದ್ದೀವಿ. ಯುಕ್ತಾಳಿ ಹೇಳಿದ್ದೇ ಅರ್ಥ ಆಗಲ್ಲ, ಅವಳಿಗೆ ಚಳ್ಳೆ ಹಣ್ಣು ಬೇಕಂತೆ, ಕೋಲ್ಡ್ ಆಗಿದೆ. ಆದರೂ ಒಂದೆರಡು ಕೊಯ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ನಂತರ ಹಾಗೆ ಯುಕ್ತ ಮುಂದೆ ಮುಂದೆ ಓಡ್ ಬಂದ್ಲು. ಅಲ್ಲಿ ನೇರಳೆ ಹಣ್ಣು ನೋಡಿದ್ರಲ್ಲ ಹಿಂದಿನ ದಿನ, ಸೊ ಅಲ್ಲಿವರೆಗೂ ಓಡ್ ಬಂದ್ಲು. ಅವಳನ್ನು ಹಿಡಿಯೋದೇ ದೊಡ್ಡ ಟಾಸ್ಕ್ ಆಗಿದೆ ನನಗೆ.
ಸಾವಕಾಶ ಸಾವಕಾಶ, ಜಂಪೆಲ್ಲ ಮಾಡೋಣ. ಆ ಹಣ್ಣಿನ ತಿನ್ಕ, ಖಾಲಿಯಾಗಿ ಮಾಡ್ಕೊ. ಹಣ್ಣಿನ ತಿನ್ನು, ಖಾಲಿ ಮಾಡು. ಓಕೆ. ಹ್ಞೂ, ಹಾಗೆ ನೋಡಿಕೊಂಡು ಗದ್ದೆ ಹತ್ರ ಬಂದ್ವಿ. ಗದ್ದೆ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಕೈ ಆಗಲೇ. ಹ್ಞೂ, ಸ್ಕೂಲು ಕೌಸು that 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 ಎಲ್ಲಿ ಹೋಗ್ತಾ ಈಗ? ಹ್ಞೂ
Mama.
ನೋಡಿ ಗದ್ದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಗೇರು ಬೀಜ ಎಲ್ಲ ಈಗಿಲ್ಲ ಮಗ. ನೋಡಿ ಯುಕ್ತಾಳಿಗೆ ಕೂಗೋದೇ ಕೆಲಸ. ಹಿಂದಿನ ಸಲ ಬಂದಾಗ ಗೇರು ಬೀಜ ಕೊಯ್ದಿದ್ವಲ್ಲ, ಅದಕ್ಕೆ ಗೇರು ಬೀಜ ಕೊಯ್ಯೋಣ ಅಂತ ಕೂಗ್ತಾ ಇದ್ದಾಳೆ. ಬೀಳ್ತೆ ನೀನು ಅಲ್ಲಿ? ಹಾಂ, ಸರ್ಕಸ್ ಮಾಡಿ. ಹ್ಞೂ, ಕಚ್ಚಿಪೈ. ಓಕೆ, ಫಿಶಿಂಗ್ ಮಾಡ್ತೀಯ? ಹಾಂ, ಮಾಡಿ. ಹಾಂ, ಇವಳು ಫಿಶಿಂಗ್ ಮಾಡ್ತಾಳಂತೆ, ಹೆಂಗೆ ಕುತ್ಕೊಂಡಿದ್ದಾಳಂತೆ. ಮುಳ್ಳು ಅಂದರೆ
ಮತ್ತಂತ ತಗಬ
ಎಂತ ತಗೋಬರವು?
ಕೋಲು
ಹಾಂ, ಮತ್ತೆ ತಬೇಕಾ?
ಕೋಲು.
ಹಾಗೆ ಸೀನರಿ ಎಲ್ಲ ತುಂಬ ಚೆನ್ನಾಗಿತ್ತಲ್ಲ, ಒಂದಷ್ಟು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ.
ಮನೆಗೆ ಹೋದ್ವಾ?
ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡಿದ್ರೆ ನಿಮಗೆ ರೀಲ್ಸ್ ಎಲ್ಲ ಸಿಗುತ್ತೆ.
ಓಕೆ, ಬಾ. ಹಲೋ, ಬಾ. ನೀರು ಬರ್ತಿಲ್ಲ ಈಗ? ನೀರು ಖಾಲಿ, ನೀರು ಖಾಲಿಯಾಗಿದೆ.
ನೀರು ಬಂದಿತು. ಹಾಯಪ್ಪ, ನೀರು ಬಂತು. ಅದೇ
ಹ್ಞೂ ಯುಕ್ತ ಹೋಗು, ಅಚ್ಚು ಹೋಗು, ಅಚ್ಚು ಹೋಗು ಕಟೇರ.
ಬೇಕು.
ಹಾಂ ಬಾ. ಅವು ಕೊಯ್ದೆ ಅಂತ ಮಾಡ್ತೆ. ಹ್ಞೂ
1
ಹ್ಞೂ
ಏರೋಪ್ಲೇನ್ ಬಂದಿತು.
ಖಾಲಿ. ಎಷ್ಟು ಕೊಯ್ದೆ?
ಬೂಯು.
3.
ಹಾ.
1 2 3 4 5 6 7 8.
8
8 8 ಕೊಯ್ಕ ಮಂಚ.
ಹಾ.
1
2
3 5.
ಹಲಸಿನ ಹಣ್ಣಿ ಹಲಸಿನ.
ನೋಡಿದ್ರಲ್ಲ ಮಧ್ಯಾಹ್ನದಿಂದ ನೆಕ್ಸ್ಟ್ ಡೇ ಸಂಜೆವರೆಗೆ ಅಮ್ಮ ಮಗಳು ಏನೆಲ್ಲ ಮಾಡಿದ್ವಿ ಅಂತ. ಹಳ್ಳಿಯ ತೋಟ ಗದ್ದೆ ವಾತಾವರಣ ಎಲ್ಲ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ ಪೇಜನ್ನು ಲೈಕ್ ಕೂಡ ಮಾಡಿ.
ಸಾಕು ನೀ ಯಾವ ತಂಡೇಜು. ಓಕೆ
Thank you for watching. Bye bye.
ಯುಕ್ತ, ಹಸಿನ ಹಣ್ಣು ಸಾಕು.
ಓಕೆ, ಫ್ರೆಶ್ ಆಗಿರೋ ಹಲಸಿನ ಹಣ್ಣು ನೋಡಿ, ಸ್ವೀಟ್ ಆಗಿದೆ.